SAMYAK VAANI ಸುದ್ದಿವಾಹಿನಿಗೆ ಸ್ವಾಗತ. ಇಂದು ಬೀದರ್ ನಗರದ ಏನು 24x7 water supply ಇದೆ ಬೀದರ್ ನಗರಕ್ಕೆ, ಆ ಒಂದು ಸಿಬ್ಬಂದಿಗಳ ಸುಮಾರು 54 ಸಿಬ್ಬಂದಿಗಳ ವೇತನವನ್ನು ಬಾಕಿ ಇಟ್ಟುಕೊಂಡು ಇಲ್ಲಿರ್ತಕ್ಕಂಥ ಸರ್ಕಾರ, ಇಲ್ಲಿರ್ತಕ್ಕಂಥ ಆಡಳಿತ ಅವರ ವೇತನವನ್ನು ಬಿಡುಗಡೆ ಮಾಡದೆ ಸತಾಯಿಸ್ತಾ ಇದ್ದಾರೆ ಅಂತಕ್ಕಂಥ ಒಂದು ಗೋಳನ್ನು ಅಲ್ಲಿನ ಸಿಬ್ಬಂದಿಗಳು ತೋಡ್ಕೊಳ್ತಾ ಇದ್ದಾರೆ. ಇಲ್ಲಿರ್ತಕ್ಕಂಥ ಉಸ್ತುವಾರಿಗಳನ್ನು ಕೂಡ ಅವರು ಭೇಟಿಯಾಗಿ ಅದರ ಸಂಬಂಧ ವಿಚಾರಿಸಿದ್ದಾರೆ. ಅಲ್ಲಿ ಕೂಡ ಯಾವುದೇ ರೀತಿಯ ಉತ್ತರವನ್ನು ಸಿಗಲಿಲ್ಲ. ಅದೇ ರೀತಿ ಪೌರಾಡಳಿತ ಮಂತ್ರಿಗಳನ್ನು ಕೂಡ ಭೇಟಿಯಾದರೂ ಕೂಡ ಅವರ ಸಮಸ್ಯೆಯನ್ನು ಬಗೆಹರಿದಿಲ್ಲ. ಅದೇ ರೀತಿ ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಕೂಡ ಭೇಟಿಯಾಗಿ ತಮ್ಮ ಅಹವಾಲನ್ನು ತೋಡ್ಕೊಂಡ್ರೂ ಕೂಡ ಯಾವುದೇ ರೀತಿಯ ಅವರ ಸಮಸ್ಯೆಯನ್ನು ಬಗೆಹರಿಸದೆ ಇಕ್ಕಟ್ಟಿನಲ್ಲೇ ಸಿಗಿಸಿದ್ದಾರೆ ಅಂತಕ್ಕಂಥ ಒಂದು ಮಾತನ್ನು ಅಲ್ಲಿರ್ತಕ್ಕಂಥ ಸುಮಾರು 54 ಸಿಬ್ಬಂದಿಗಳು, ಪಂಪ್ ಆಪ್ರೇಟರ್ಸು, ವಾಟರ್ ಮ್ಯಾನು ಮತ್ತು ವಾಲ್ಮ್ಯಾನ್ಸು ತಮ್ಮ ಅಳಲನ್ನು ಯಾವ ರೀತಿ ತೋಡ್ಕೊಳ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ನಾವು ನೀವು ನೋಡಿಕೊಂಡು ಬರೋಣ ಬನ್ನಿ.
ಎಲ್ಲ ನಮ್ಮ ಬೀದರ್ ಜನತೆಗೆ ನಮಸ್ಕಾರಗಳು. ನನ್ನ ಹೆಸರು ಚಂದ್ರಕಾಂತ್ ಕುಶ್ನೂರೆ. ನಾನು ಬೀದರ್ನ ನಗರಸಭೆಯಲ್ಲಿ ಮೀಟರ್ ರೀಡರ್ ಆಗಿ ಕೆಲಸ ಮಾಡುತ್ತೇನೆ. ನಮಗೆ 8 ತಿಂಗಳಿಂದ ಸಂಬಳ ಬರ್ತಾ ಇಲ್ಲ. 8 ತಿಂಗಳಲ್ಲಿ ಒಂದು ತಿಂಗಳದ್ದು ಮಾತ್ರ ಸಂಬಳ ಕೊಟ್ಟಿದ್ದಾರೆ. ಆದ ಕಾರಣ 7 ತಿಂಗಳಾಯಿತು, ನಮಗೆ ಸ್ಯಾಲ್ರಿ ಸಿಗಲಿಲ್ಲ. ಅದಕ್ಕೋಸ್ಕರ ನಾವು ಇಲ್ಲಿ ಎಲ್ಲರೂ ಬೀದರ್ ವಾಟರ್ ಸಪ್ಲೈ ಬಂದ್ ಮಾಡಿಬಿಟ್ಟು ಇಲ್ಲಿ ಕೂತಿದ್ದೇವೆ.
ಇದ್ರ ಬಗ್ಗೆ ನೀವು ಈಗ 7 ತಿಂಗಳಾಯ್ತು ಸ್ಯಾಲ್ರಿ ಆಗಿಲ್ಲ ಅಂತ ಹೇಳ್ತಾ ಇದ್ದೀರಿ. ಇದ್ರ ಬಗ್ಗೆ ತಾವು ಮೇಲಾಧಿಕಾರಿಗಳಿಗೆ ಏನಾರ ತಿಳಿಸಿದ್ರಿ ಅವರಿಗೆ ಸ್ಯಾಲ್ರಿ ಯಾಕೆ ಮಾಡ್ತಾ ಇಲ್ಲ ಅಂದ್ಬಿಟ್ಟು?
ನಮ್ಮ ಮೇಲ ಅಧಿಕಾರಿಗಳಿಗೆ ನಮ್ಮ CMC ಅಧ್ಯಕ್ಷ ಅವರಿಗೂ ತಿಳಿಸಿದ್ದೇವೆ, ಉಪಾಧ್ಯಕ್ಷ ಅವರಿಗೂ ತಿಳಿಸಿದ್ದೇವೆ, ಮತ್ತು ನಮ್ಮ ಉಸ್ತುವಾರಿ ನಮ್ಮ ಈಶ್ವರ್ ಖಂಡ್ರೆ ಅವರಿಗೂ ಭಾಲ್ಕಿಗೆ ಸುಮಾರು 30 ವೆಹಿಕಲ್ಸ್ ತಗೊಂಡು ಹೋಗಿ ಭೇಟಿ ಮಾಡಿ ಬಂದಿದ್ದೇವೆ. ಸುಮಾರು 2-3 ಸಾರಿ ರಹೀಮ್ ಖಾನ್ ಅವರಿಗೂ ಹೇಳಿದ್ದೀವಿ, ನಮ್ಮ ಬೀದರ್ನ DC madam ಅವರಿಗೂ ಹೇಳಿದ್ದೀವಿ. ಅವರ ಒಂದು ಇದರಲ್ಲೂ ತಂದು ಎಲ್ಲರಿಗೂ ಕೇಳದೇನೆ ಈಗ ಒಂದು ನಾವು ಎಲ್ಲ ಕಡೆ ವಾಟರ್ ಸಪ್ಲೈ.
ನೀವು ಜಿಲ್ಲಾ ಉಸ್ತುವಾರಿ ಆಗಲಿ, ಜಿಲ್ಲಾಧಿಕಾರಿ ಆಗಲಿ, ನಿಮ್ಮದು ನಗರಸಭೆ ಅಧ್ಯಕ್ಷರಾರು ಅವರಿಗೆಲ್ಲ ಹೇಳಿದ ದಿವಸ ಎಷ್ಟು ದಿವಸ ಆಯ್ತು ಸರ್ ಅವರಿಗೆ ನೀವು?
ಅವರಿಗೆ ಸುಮಾರು ನಾವು 3 ತಿಂಗಳಿಂದ ಹೇಳ್ತಾನೆ ಬರ್ತಾ ಇದ್ದೀವಿ.
ಅವ್ರು ಏನು ಆಶ್ವಾಸನೆ ಕೊಟ್ಟಿದ್ದಾರೆ ಸರ್ ತಮ್ಮ?
ಮಾಡ್ತೀವಿ, ನಿಮ್ಮ ಕೆಲಸ ಮೇಲೆ ನೀವು ಹೋಗಿ ಅಂತ ಹೇಳಿದರು. ಹಿಂದುಗಡೆ ನಾವು 2-3 ಸಾರಿ ಇದೇ ರೀತಿ ಬಂದ್ ಮಾಡಿದ್ದೀವಿ. ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಬಿಟ್ಟು ಇಲ್ಲಿವರೆಗೂ ನಮಗೆ ಸ್ಯಾಲ್ರಿ ಕೊಡಲಿಲ್ಲ. ಆದ ಕಾರಣ ಇವಾಗ ಏನು ನಾವು ಎಲ್ಲ ಆಫ್ ಮಾಡಿದ್ದೇವೆ. ಎಲ್ಲಿವರೆಗೂ ನಮ್ಮ ಸ್ಯಾಲ್ರಿ ಬರಲ್ಲ, ನಾವು ಅಲ್ಲಿ ತನಕ ಬೀದರ್ಗೆ ವಾಟರ್ ಸಪ್ಲೈ ಮಾಡುವುದಿಲ್ಲ.
Pump operator.
ಕರೆಕ್ಟಾಗಿ 8 ತಿಂಗಳು ಐತ್ರಿ ಸರ್, ಸ್ಯಾಲ್ರಿನೇ ಇಲ್ಲ. ನಮ್ಮ ವಾಲ್ಮ್ಯಾನ್, ವಾಟರ್ ಮ್ಯಾನ್, ಪಂಪ್ ಆಪರೇಟರ್ 54 ಜನ ಇದ್ದೇವೆ ರೀ ಸರ್. 54 ಜನ 2 ಕೋಟಿ 30 ಲಕ್ಷ ನಮ್ಗೆ ಬಿಲ್ ಕಲೆಕ್ಟ್ ಮಾಡಿ ಬ್ಯಾಂಕ್ ಅವ್ರಿಗೆ ಅಕೌಂಟಿಗೆ ಹಾಕ್ಯಾರ ರೀ ಸರ್, CMC ಆಫೀಸಾಗ. ಮತ್ತು ಅದ್ರ ಬಾದ್ 3 ತಿಂಗಳು ಔಟ್ ಪೇಮೆಂಟ್ ಆಗ್ಯದ ರೀ ಸರ್ ಬೇರೆ ಹುಡುಗರ್ದು. ನಮ್ಮ ಆಗ್ತಾ ಇಲ್ಲ ರೀ ಸರ್ ಪೇಮೆಂಟ್. ಮತ್ತು ರಾತ್ರಿ ಕಂಟಿನ್ಯೂ ಡ್ಯೂಟಿ ಮಾಡ್ತೀವಿ ಸರ್ ನಾವು. ರಾತ್ರಿ ಒಂದು ತಾಸು ಅದು ಆಲಮ್ ಹಾಕೋದು ಮಿಸ್ ಆಯ್ತು ಅಂದ್ರೆ ಫೋನ್ ಮಾಡ್ತಾರೆ ಸರ್, ಯಾಕೆ ಆಲಮ್ ಹಾಕಿಲ್ಲ ಅಂತ, ನೀರು ಖರಾಬ್ ಉಂಟು ಫೋನ್ ಮಾಡ್ತಾರೆ ಸರ್. ಒಂದು ತಾಸು, ಒಂದು ದೀಡ್ ತಾಸು ಆಯ್ತು ಅಂದ್ರೆ ಫೋನ್ ಮಾಡ್ತೀವಿ, ಒಂದು ತಾಸು ಮಿಸ್ ಆದ್ರೆ ಫೋನ್ ಮಾಡ್ತಾರೆ ಸರ್. ದಸರಾ ಆಯಿತು, ದೀಪಾವಳಿ ಆಯಿತು, ಎಲ್ಲ ಐತ್ರಿ ಸರ್. ಆಲ್ರೆಡಿ ನಮ್ದು ಎಷ್ಟು ಏನಂದ್ರೆ ರೋಡಿಗೆ ಬಂದದ ರೀ ಜಿಂದಗಿ. ಅದು ನಾವು ಪೇಮೆಂಟ್ ಆಗಸ್ತನ ನೀರು ಸರಬರಾಜು ಮಾಡಂಗೇ ಇಲ್ಲ ಟೋಟ್ಲಿ ಸರ್.
ಸರ್, ಪ್ರೇಮ್ ಸಾಗರ್ ಅಂತ. ಸುಮಾರು ಮಹಾನಗರ ಪಾಲಿಕೆಯಲ್ಲಿ ನಮ್ಮ ಎಲ್ಲ ಸಿಬ್ಬಂದಿಗಳೆಲ್ಲ ವರ್ಕ್ ಮಾಡ್ತಾಯಿದ್ದೇವೆ. ಸುಮಾರು 8 ತಿಂಗಳಾಯ್ತು, ಯಾರಿಗೂ ಪೇಮೆಂಟ್ ಹಾಕಿಲ್ಲ, ಏನಿಲ್ಲ, ರೆಸ್ಪಾನ್ಸ್ ಇಲ್ಲ, ಏನಿಲ್ಲ. ಎಲ್ಲರ ಕಡೆ ಹೋಗಿ ಬಂದೆವು, MLA ಆಗಲಿ, MP ಆಗಲಿ, ಯಾರ್ಯಾರು DC madam ಅವರಿಗೆ ಎಲ್ಲರಿಗೆ ಭೇಟಿ ಆದೆವು. ಅವ್ರು ಏನಂತಾರೆ, ನೀವು ಕಲೆಕ್ಷನ್ನೇ ಮಾಡಿಲ್ಲ, ನಿಮ್ಮ ಅಮೌಂಟ್ ನಮಗೆ ಖುನ ಇಲ್ಲ, ನೀವು ಯಾರು ಅಂತ ಕೇಳಕತ್ತಾರೆ ಮೇಡಮ್ ಅವ್ರು ಅದನ್ನು. ಅದಕ್ಕೆ ನಾವು ಸುಮಾರು 2 ಕೋಟಿ 30 ಲಕ್ಷ ರೂಪಾಯಿ ಖಾಲಿ ನಾವು 6 ಮಂತ್ದಾಗ ನಾವು ಜಮಾ ಮಾಡಿದ್ದೆವು. ಅದು ಏನು ನಂಬಲ್ಲಿ ಒಂದು ಮೀಟ್ರ್ ನೀರಿನ ಟ್ಯಾಕ್ಸ್.
ನೀರಿನ ಟ್ಯಾಕ್ಸ್.
ಅದು ನಮ್ಮ ಹತ್ರ ಮೀಟ್ರ್ ಇಲ್ಲ, ID card ಇಲ್ಲ, ಏನಿಲ್ಲ. ರೆಗ್ಯುಲರ್ ನಾವು ಡ್ಯೂಟಿ ಮಾಡ್ತೀವಿ, ಅವ್ರು ನಮಗೆ ಖುನ ಹಿಡಿತಾರೆ, ಪೇಮೆಂಟ್ ಕೊಡ್ಲತ್ತಾರ. ಅದು ತಂದು ಯಾವ ರೀತಿ ಅವ್ರು ಕೊಟ್ರೆ ಅದೇ ರೀತಿ ನಾವು ಆಫೀಸ್ಲಾಗ ಕಟ್ಲತ್ತೇವು. ಎಲ್ಲರೂ ಸುಮಾರು 11 ಜನ ನಾವು ಮೀಟ್ರ್ ರೈಡರ್ಸ್ಗಳು ವರ್ಕ್ ಮಾಡ್ತಾಯಿದ್ದೀವಿ. 19 ಟಾಕಿ ಅವ ರೀ. ಸುಮಾರು ಇವತ್ತು ನಿನ್ನೆ ಬಂದ್ ಮಾಡೀವಿ, ಇವತ್ತು ಎಲ್ಲರೂ ಫೋನ್ ಹಚ್ಚಿ ಕೇಳ್ತಾ ಇದ್ದಾರೆ ಕಸ್ಟಮರ್, ಯಾಕಪ್ಪ ಪೇಮೆಂಟ್ ಇದು ಕ್ಯಾಶ್ ಒಯ್ಲಕ್ಕೆ ಬರ್ತೀನಿ, ನೀರು ಯಾಕೆ ಬಿಡ್ಲತ್ತಿಲ್ಲ ಟೈಮಿಗೆ ಟೈಮಿಗೆ ಅಂತಂದು. ಅವ್ರಿಗೆ ಏನಂತ ಉತ್ತರ ಕೊಡ್ಬೇಕು ನಮಗೆ ಖುನ ಆಗ್ತಿಲ್ಲ. ನಮ್ಮ ಕಷ್ಟ ಯಾರು ಕೇಳಬೇಕು? ನೀವೆಲ್ಲ ಪೇಮೆಂಟ್ ಕೊಟ್ಟರೆ ಅವ್ರಿಗೆ ನೀರು ಹೋಯ್ತಾವೆ. ನೀವು ಇವತ್ತು ಪೇಮೆಂಟ್ ಹಾಕಿರಿ, ನಾಳೆ ನೀರು ಹೋಯ್ತಾವೆ ಅಷ್ಟೇ. ಅದರಿಂದ ಏನು ನಮಗೆ ಹೆಚ್ಚಿಗೆ ಯಾರಿಗೇನು ಕೇಳಪ್ಲೇ ಇಲ್ಲ. ಪೇಮೆಂಟ್ ಹಾಕಿರಿ, ನೀರು ಬಿಡ್ತೇವೆ, ಆಯ್ತು ರೀ.
है। मैं बीदर से आता हूँ यहाँ पे डेली काम करने के लिए, डे नाइट ड्यूटी है। अब करीब 8-7 महीने से, 8 महीने से हम काम कर रहे हैं यहाँ पे। एक महीने का पेमेंट करे सर और 7 महीने का नहीं करे। डेली आने जाने जो भी है घर का खर्चा हुए 8 में मिनिमम 400-500 खर्चा है। हम 7-7 महीने, 8-8 महीने कैसा काम करना सर, ये बोलो। टोटली अगर हम गए वहाँ पे पूछने गए, नहीं ये कौन है, तुम नहीं पहचानते, तुम्हारा क्या है, तुम आओ फिर बाद में।
ऐसा जो बात बोल रहे हैं ना आप, कौन बोले वैसा?
ये सब ऑफिस में गए जब बोले सर। अब उनका इनका नहीं बोल सकते सर।
CMC।
CMC में गए, DC office में गए, हाँ, कहीं पे भी गए हम, टोटली रिस्पांस नहीं है। यहाँ पे आ रहे हैं हम काम करने।
खाली काम करना जाना।
काम करना जाना। काम करे के बाद जाके हम पूछ रहे तो क्या बोल रहे, क्या काम करे तुम? हम काम नहीं करे, सोच इतना इतने दिन से हम वहाँ पे, मतलब उनको पानी गया क्या सर वहाँ पे?
कैसा करना हमारी ज़िंदगी, कैसा करना? हमारे को भी चार बच्चे हैं, हाँ, स्कूल को फीस है, उनका एक जो भी एक्सपेंडिचर है, कहाँ से लेके आना सर बोलो? यहाँ पे हम काम करने आए तो किस लिए आए? पैसों के लिए है ना। हम कुछ करना, कुछ करके हमारी फैमिली ज़िंदगी को हम करना। किसी के माँ बाप है, किसी के गरीब बच्चे हैं, मतलब जो भी है एक फैमिली है। यहाँ पे जितने भी काम कर रहे हैं सबको एक फैमिली है। अगर इन्होंने 7-7 महीने पेमेंट नहीं दिए तो इनका घर कैसा चलना वो बोलो। इवन पकड़ मेरे को पकड़ के बता रहा हूँ मैं। अब इसका क्या करते क्या नहीं, सोल्यूशन कुछ एक होना। ये CMC madam, CMC sir, commissioner sir करते या फिर डीसी मैडम करते या फिर आप करते, कुछ भी एक सोल्यूशन निकाल के हम देना। हम किसी के पास जाते नहीं, हमारे तक सभी आना। हाँ, आज तक हम सब जाके आए। अब यहाँ पे हमारे को जब तक हमारा सोल्यूशन नहीं निकलता, बीदर को पानी नहीं जाएगा। हाँ, यही है, दूसरा और कुछ भी नहीं है हमारा जो है। और एट ए टाइम 6 मंथ का जो सैलरी बचा हुआ है हमारा, 7 मंथ का सैलरी पूरा करना। ये हमारे कुछ भी लिख के देना या फिर कुछ करना। और 1 वीक के अंदर अगर कर रहे बोले तो हम आज ही चालू करते। 1 वीक के अंदर जो कौन भी है आना, एमएलए हो या फिर सीएमसी का कमिश्नर हो, डीसी हो, कोई भी हो दो आना, आके हमारे को एक लेटर राइटिंग में देना।
ಉಸ್ತುವಾರಿ हो।
8 दिन में हम सैलरी कर रहे हैं आपका, आप चालू करो बोलो, हम आज ही चालू करते, 8 दिन में हमारा पेमेंट हो जाना।
ನನ್ನ ಹೆಸರು ಕಲ್ಲಪ್ಪ ಫುಲೆ. ನಾನು ವಾಟರ್ ಮ್ಯಾನ್, ವಾಲ್ಮ್ಯಾನ್ ಇದ್ದೀನಿ. ಮತ್ತು ನಾವು ನಮ್ಮ ಸಮಸ್ಯೆ ಏನಂತಂದ್ರೆ, 8 ತಿಂಗಳಿಂದ ಸ್ಯಾಲ್ರಿ ಆಗ್ತಾಯಿಲ್ಲ, ವೇತನ ಸ್ಯಾಲ್ರಿ ಬರ್ತಾಯಿಲ್ಲ.
ಕಲ್ಲಪ್ಪ ಅವರೇ, ನಿಮ್ಮ ಸಮಸ್ಯೆ ಏನದ?
ಅದರ ಸಲುವಾಗಿ ನಮ್ಮ ನಮ್ಮ ಮಕ್ಕಳಿಗೆ ಶಾಲೆಯಲ್ಲಿ ಹಾಕೀವಿ. ಅದು ಶಾಲೆ ಬಿಲ್ ಕಟ್ಟಲ್ ಸಲುವಾಗಿ ನಮ್ಮ ಮಕ್ಕಳಿಗೆ ಹೊರಗಡೆ ಕಳಿಸ್ತಾ ಇದ್ದಾರೆ. ಮತ್ತು ಹೊರ್ಗದಲ್ಲಿ ನಮ್ಮ ಮಕ್ಕಳಿಗೆ ಅಪಮಾನ ಆಗ್ತಾಯಿದೆ. ಅವ್ರು ಬಂದು ಮನ್ಯಾಗ ಅಳ ತೋಡಲತ್ತಾರ ಅವರು. ಅದ್ರ ಸಲುವಾಗಿ ನಾವು ಅನೇಕ ಬಾರಿ ರಹೀಮ್ ಖಾನ್ ಸರ್ರಿಗೆ ಭೇಟಿಯಾಗೀವಿ, ಈಶ್ವರ್ ಖಂಡ್ರೆ ಸರ್ರಿಗೆ ಭೇಟಿಯಾಗೀವಿ, DC ಮೇಡಮರಿಗೆ ಭೇಟಿಯಾಗೀವಿ, ಕಮಿಷ್ನರ್ ಸರ್ರಿಗೆ ಭೇಟಿಯಾಗಿ. ಈ ಕಮಿಷ್ನರ್ ಸರ್ರಿಗೂ ಮೊದಲು ಬಂದವ್ರಿಗೂ 2-3 ಸರಿ ಭೇಟಿಯಾಗಿವು, ಇವಾಗ ಬಂದವ್ರಿಗೂ 2 ಸಲ ಭೇಟಿಯಾಗಿವಿ. ಕೊಟ್ಟಾಗ ಒಂದು ಬರೀ 15 15 ದಿವಸ ಅವ್ರದ್ದು ಇದು ಹೇಳ್ತಿದ್ರು. ಅದ್ರ ಆಗಿ ಅದು ಆದರೂ ಕೂಡ ನಾವು ಮೊನ್ನೆ 26ನೇ ತಾರೀಕಿಗೆ ಅವರಿಗೆ ಮತ್ತು ನಾವು ಈ ಥರ ಬಂದ್ ಮಾಡ್ತಾ ಇದ್ದೀವಿ, ಎಲ್ಲರೂ ಒಂದು ಕಡೆನೇ ಕೂಡ್ತಾ ಇದ್ದೀವಿ ಅಂತಂದು ಅವರಿಗೆ ಮತ್ತು ಎಲ್ಲರಿಗೆ ಹೇಳಿದೆವು. ಆದರೂ ಕೂಡ ಅವ್ರು ಯಾರೂ ನಮಗೆ ಇದು ರೆಸ್ಪಾನ್ಸ್ ಕೊಟ್ಟಿಲ್ಲ.
ಈಗ ನೀವು ಎಷ್ಟು ದಿವಸ ಇರೋದು ಕೆಲಸ ಮಾಡ್ದೇನೆ ಕೂತೀರಿ?
ನಾವು ನಿನ್ನೆಯಿಂದ
2 ದಿವಸ.
ಈಗ ಇವತ್ತಿಂದಿಗೆ 2 ದಿವಸ ಆಗ್ತದೆ.
ಹೌದೇನು?
ಹೌದು ರೀ.
ಈಗ ಅಂದ್ರೆ ಅಲ್ಲಿವರೆಗೆ ಇನ್ನ ನಿನ್ನೆಯಿಂದ ಇಲ್ಲಿ ತನಕ ಯಾರೂ ಬಂದಿಲ್ಲ, ನಿಮ್ಮ ಬಗ್ಗೆ ಯಾರೂ ಕಾಳಜಿ ವಹಿಸಿಲ್ಲ.
ಯಾರನ್ನೂ ಇಲ್ಲಿಗೆ ಬಂದಿಲ್ಲ ರೀ, ಕಾಳಜಿ ವಹಿಸಿಲ್ಲ.
ಅಂದ್ರೆ ಈಗ ನೀವು ಎಲ್ಲಿವರೆಗೆ ಕೂಡ್ತೀರಿ ಇಲ್ಲಿ ಕೆಲಸ ಮಾಡಲ್ದೇನೆ?
ನೋಡಿರಿ, ಈಗ ನಮ್ಗೆ ವೇತನ ಮಾಡೋವರೆಗೂ ನಾವು ಕೂಡ್ತೀವಿ ರೀ.
ಹೆಸರು ಸಚಿನ್, ತಂದೆ ವೈಜನಾಥ್ ಅಂತ. ನಾನು ಇಲ್ಲಿ WTP supervisor cum lab technician ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಸುಮಾರು 8 ತಿಂಗಳಿಂದ ನಾವು ಇಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ. ಟೋಟಲ್ ನಮ್ಮದು ಸ್ಟಾಫು 54 ಸ್ಟಾಫ್ ಇದೆ. 54 ಸ್ಟಾಫಿಗೆ 8 ತಿಂಗಳಿಂದ, 8 ತಿಂಗಳಲ್ಲಿ ಒಂದು ತಿಂಗಳು ಸ್ಯಾಲ್ರಿ ಆಗಿದೆ. ಆ 7 ತಿಂಗಳು, ಇನ್ನೂ 7 ತಿಂಗಳು ಸ್ಯಾಲ್ರಿ ಇನ್ನೂ ತನಕ ಅವರು ಕೊಟ್ಟಿಲ್ಲ. ಪ್ರತಿಯೊಂದು ಮೇಲಧಿಕಾರಿಯವರಿಗೆ ಅವರು ಹೋಗಿ ಮೀಟ್ ಮಾಡಿ, ಸರ್, ಈ ಥರ ನಮಗೆ ಪ್ರಾಬ್ಲಮ್ ಆಗ್ತಾಯಿದೆ, ನಮ್ಮ ಫ್ಯಾಮ್ಲಿಗೆ ಪ್ರಾಬ್ಲಮ್ ಆಗ್ತಾಯಿದೆ, ಪ್ರತಿಯೊಬ್ಬರು ಎಲ್ಲ ಭಾಳಷ್ಟು ದುಡ್ಡಿನ ಅವಸರ ಇದೆ, ಭಾಳಷ್ಟು ಪ್ರತಿಯೊಂದು ಕಡೆ ನಮಗೆ ಸಮಸ್ಯೆ, ಊಟ ತಿನ್ನೋಕ್ಕೆ ಸಮಸ್ಯೆ, ಪ್ರತಿಯೊಂದು ಕಿರಾಣಿ ತರೋಕ್ಕೆ ಸಮಸ್ಯೆ, ಮಕ್ಳಿಗೆ ಸ್ಕೂಲ್ ಹಾಕೋಕ್ಕೆ, ಸ್ಕೂಲ್ನಲ್ಲಿ ಫೀಸ್ ಕಟ್ಟೋಕ್ಕೆ ಸಮಸ್ಯೆ, ಪ್ರತಿಯೊಂದರಲ್ಲಿ ಸಮಸ್ಯೆ ಆಗ್ತಾಯಿದೆ. ಅದರಲ್ಲಿ ಮತ್ತೊಂದು ಏನಂತಂದರೆ, ಇವರು ಬೇರೆಯವ್ರ ಹತ್ರ ದುಡ್ಡು ತೊಗೊಂಡ್ಬಿಟ್ಟು, ಏನಂತಾರೆ, ಬಾಕಿ ಅಂತಾರೆ, ಬಾಕಿ ತೊಗೊಂಡ್ಬಿಟ್ಟು ಇವ್ರು ಕಟ್ತಾಯಿದ್ದಾರೆ. ಅವ್ರು ಬಾಕಿ ಕೊಡೋರು ಎಷ್ಟು ದಿವಸ ಕೊಡ್ತಾರೆ? ಭಾಳಷ್ಟು ಕಷ್ಟ ಆಗ್ತಾಯಿದೆ ಪ್ರತಿಯೊಬ್ಬರಿಗೆ. ಈ 54 ಜನರಿಗೆ 7 ತಿಂಗಳಿಂದ ಸ್ಯಾಲ್ರಿ ಆಗಿಲ್ಲ. ಯಾವತ್ತಿನ ತನಕ 7 ತಿಂಗಳದ್ದು ಸ್ಯಾಲ್ರಿ ನಮಗೆ ಹಾಕಲ್ಲ, ಅವತ್ತಿನ ತನಕ ನಾವು ಸಪ್ಲೈ ಆನ್ ಮಾಡೋದಿಲ್ಲ. ಅದರಲ್ಲಿ ಮತ್ತೊಂದು ಏನಂತಂದರೆ, ನಾವು ಟೈಮ್ ಕೊಡ್ತೀವಿ, ಈ ಥರ ಎಲ್ಲ ಆಗಿಬಿಟ್ಟಿದೆ. 15 ದಿವಸ ಟೈಮು, 20 ದಿವಸ ಟೈಮು, ಒಂದು ತಿಂಗಳು ಟೈಮು, ಪ್ರತಿಯೊಂದು ಆಗಿಬಿಟ್ಟಿದೆ. ಅದಾದ ನಂತರನೂ ಇನ್ನೂ ನಮಗೆ ಸ್ಯಾಲ್ರಿ ಸಿಕ್ಕಿಲ್ಲ. ನಮಗೆ ಇವಾಗ ಸ್ಯಾಲ್ರಿ ಕ್ರೆಡಿಟ್ ಆದ ನಂತರನೇ ನಾವು ಮುಂದಿನ ಕೆಲಸ ಸ್ಟಾರ್ಟ್ ಮಾಡ್ತೀವಿ.
ನಮಸ್ಕಾರ, ನನ್ನ ಹೆಸರು ಶಾಂತಯ್ಯ ಸ್ವಾಮಿ. ನಾನು ವಾಟರ್ಮ್ಯಾನ್ ಆಗಿ ಕೆಲಸ ಮಾಡುತ್ತಿದ್ದೇನೆ. ಸುಮಾರು 8 ತಿಂಗಳಿಂದ ನಮ್ಮ ಸ್ಯಾಲ್ರಿ ಆಗ್ತಾಯಿಲ್ಲ. ಸ್ಯಾಲ್ರಿ ಆಗದ ಕಾರಣ ನಮಗೆ ಬೈಕ್ ತೊಗೊಂಡು ನೀರು ಸರಬರಾಜು ಮಾಡೋಕೆ ಪೆಟ್ರೋಲ್ಗೂ ತಕ್ಲೀಫ್ ಆಗ್ಲತ್ತದ, ಬೈಕ್ಗೆ ಪೆಟ್ರೋಲ್ನಿಗೂ. ಅದೇ ಥರ ನಮ್ಮ ಮಕ್ಳಿಗಾಗಲಿ ಶಾಲೆ ಫೀಸ್ ಕಟ್ಟೋಕ್ಕೂ ದುಡ್ಡಿಲ್ಲ. ಮಕ್ಳಿಗೆ ಹೊರಗೆ ನಿಂದಿರ್ಸ್ತಾ ಇದ್ದಾರೆ, ಅವ್ರಿಗೂ ತಕ್ಲೀಫ್ ಆಗ್ಲತ್ತದ. ನಾವು ಕೆಲಸ ಮಾಡ್ತಾ ಇದ್ದೀವಿ, ಸತತವಾಗಿ ಡೇ ನೈಟ್ ಕೆಲಸ ಮಾಡ್ತಾನೇ ಇದ್ದೀವಿ. ಯಾರೂ ಇದ್ರ ಬಗ್ಗೆ ಎಲ್ಲ ಅಧಿಕಾರಿಗಳಿಗೆ ಹೋಗಿ ಮನವಿ ಮಾಡ್ಕೊಂಡಿವಿ ನಾವು, ಈ ಥರ ನಮ್ಮ ಸ್ಯಾಲ್ರಿ ಆಗ್ತಾಯಿಲ್ಲ ಸರ್, ಈ ಇಷ್ಟು ದಿವಸ ಆಯಿತು, ಇಷ್ಟು ಇಂತಿಷ್ಟು ತಿಂಗಳಾಯಿತು ಅಂತಂದು. ಆದ್ರೂ ಯಾರೂ ರೆಸ್ಪಾನ್ಸ್ ಮಾಡ್ತಾಯಿಲ್ಲ. ನಾವು ಈಶ್ವರ ಹೋಗಿ ಮನವಿ ಪತ್ರ ಕೊಟ್ಟಿವಿ, ಈ ಥರ ಸ್ಯಾಲ್ರಿ ಮಾಡ್ತಾಯಿಲ್ಲ ಸರ್ ನಮ್ಮದು, ಸ್ವಲ್ಪ ಹೇಳಿ ಅಂತ. ಆಮೇಲೆ ನಮ್ಮದು ರಹೀಮ್ ಖಾನ್ ಸಾಬ್ರ ಹತ್ರನೂ ಹೋಗೀವಿ, ಅವ್ರಿಗೂ ಮನವಿ ಪತ್ರ ಕೊಟ್ಟು, ಸರ್ ಇಂತಿಷ್ಟು ದಿವಸ ಆಯಿತು, ಇಂತಿಷ್ಟು ತಿಂಗಳಾಯಿತು, ನಮಗೆ ಸ್ಯಾಲ್ರಿ ಆಗ್ತಾಯಿಲ್ಲ, ನಮಗೆ ಓಡಾಡೋಕ್ಕೂ ತೊಂದರೆ ಆಗ್ತಾಯಿದೆ, ಮನೆ ನಡ್ಸೋಕ್ಕೂ ತೊಂದರೆ ಆಗ್ತಾಯಿದೆ, ಅದೇ ರೀತಿ ನಮ್ಮ ಮಕ್ಕಳಿಗೂ ತೊಂದರೆ ಆಗ್ತಾಯಿದೆ, ಸ್ಕೂಲಲ್ಲಿ ಫೀಸ್ ಕಟ್ಟೋದ ಕಾರಣ ಅವ್ರಿಗೆ ಹೊರಗಡೆ ಹಾಕ್ತಾಯಿದ್ದಾರೆ ಅಂತ ಈ ಥರ ನಮ್ಮದು ಎಲ್ಲ ಅನಿಸಿಕೆಗಳೂ ಅವ್ರ ಹತ್ರ ಹೇಳ್ಕೊಂಡಿವಿ. ಆದರೂ ಯಾರೂ ರೆಸ್ಪಾನ್ಸ್ ಮಾಡ್ತಾಯಿಲ್ಲ. ಮೊದಲಿದ್ದ ಕಮಿಷ್ನರ್ ಅವ್ರಿಗೂ ಮೂರು ಸರ್ತಿ ಹೋಗಿ ಲೆಟರ್ ಅದು ಕೊಟ್ವಿ. ಅವ್ರು ಹೋದ್ಮೇಲೆ ಮೊನ್ನೆ ಇವ್ರು ಹೊಸದಾಗಿ ಬಂದಿರೋ ಕಮಿಷ್ನರ್ ಅವರಿಗೂ ಲೆಟರ್ ಕೊಟ್ಟು, ಅವ್ರು ಒಂದು 15 ದಿವಸ, 10-15 ದಿವಸ ಟೈಮ್ ಕೇಳಿದರು. ಆಯ್ತಪ್ಪ, ಸಡನ್ಲಿ ಈಗ ನಾವು ಹೊಸದಾಗಿ ಬಂದಾರಂತಂದು ಅವ್ರದ್ದು ಒಂದು ಟೈಮ್ ಕೇಳಿದ್ಕೂ ನಾವು ಒಪ್ಕೊಂಡಿವಿ. ಒಪ್ಕೊಂಡು ಇದು ಮಾಡಿದ್ವಿ, ತಿಂಗಳಾಯ್ತು ಸರ್. ಮತ್ತೆ ಹೋದ್ರೂ ಅವ್ರು ಏನೂ ರೆಸ್ಪಾನ್ಸ್ ಇಲ್ಲ. ಮೊನ್ನೆ ನಾವು ಏನು ಮಾಡಿದ್ದೀವಿ, ಎಲ್ಲರೂ ಕಲಿತು ಹೋಗಿ ಲೆಟರ್ ಕೊಟ್ಟಿವಿ. ಸರ್, ಈ ಥರ ಮಾಡಿದ್ರೆ ನಾವು ಈ ಥರ ಇಂತಿಷ್ಟು ಈ ಡೇಟಿನಿಂದ ನಾವು ನೀರು ಸರಬರಾಜು ಮಾಡೋಂಗಿಲ್ಲ, ನಾವು ಕೆಲಸ ಮಾಡೋಂಗಿಲ್ಲ ಅಂತ ಲೆಟ್ರ್ ಕೊಟ್ಟು 2 ದಿವಸ ಆಯ್ತು ಇವತ್ತಿಗೆ ಸರ್. ಯಾರೂ ಬಂದಿಲ್ಲ. ಇವ್ರು ಯಾಕೆ ನೀರು ಬಂದ್ ಮಾಡ್ಯಾರ, ಎದ್ರ ಕಡೆಯಿಂದ ಒಂದು ನಮ್ಮ ಸಮಸ್ಯೆ ಕೇಳಕ್ಕೆ ಇಲ್ಲಿ ತನಕ ಯಾರೂ ಬಂದಿಲ್ಲ ಸರ್.
ಇಲ್ಲಿ ಒಟ್ಟು ನೀವು ವಾಟರ್ ಮ್ಯಾನ್ ಎಷ್ಟು ಜನ ಇದ್ರಿ?
ನಾವು ವಾಟರ್ ಮ್ಯಾನ್ ನೋಡಿ ಸರ್, ಒಂದು 30 ಜನ ವಾಟರ್ ಮ್ಯಾನ್ ಇದ್ದೀವಿ ರೀ.
ಹ್ಞೂ.
15 ಜನ ಇದ್ದೀವಿ ಸರ್. ಮತ್ತು ಅದರಲ್ಲಿ ಆಪ್ರೇಟರು 18 ಜನ ಇದ್ದೀವಿ ಸರ್. ಆಮೇಲೆ ಕಸ್ಟಮರ್ ಕೇರು ಡಿಪಾರ್ಟ್ಮೆಂಟ್ 2 ಜನ ಸರು. ಬಿಲ್ ರೀಡರ್ಸು 11 ಜನ ಸರ್. ವಾಟರ್ ಸರ್ 3 ಜನ ಸರು. ಅಸಿಸ್ಟೆಂಟು ಟೆಕ್ನಿಕಲ್ ಫಿಟ್ಟರು 2 ಜನ ಸರ್. ಮತ್ತು ಫಿಟ್ಟರು 3 ಜನ ಇದ್ದೀವಿ ಸರ್.
ಒಟ್ಟು ಎಷ್ಟು ಜನ ಇದ್ರಿ ಇಲ್ಲಿ?
ಟೋಟಲ್ 54 ಜನ ಇದ್ದೀವಿ ಸರ್ ನಾವು ಕೆಲಸ ಮಾಡೋರು. 54 ಜನದು 7 ತಿಂಗಳಾಯ್ತು ಸರ್, ಸ್ಯಾಲ್ರಿನೇ ಇಲ್ಲ.
ನೀವು ಯಾವ್ಯಾವ ಏರಿಯಾಕ್ಕೆ ನೀರು ಎಷ್ಟು ಜನ ಬಿಡ್ತೀರ? ಯಾವ ಏರಿಯಾಕ್ಕೆ ಹೋಗ್ತಾವ ನೀರು?
ನಾ ಬಿಡೋ ಏರಿಯಾ ಸರ್, ನಾನು ಮೋಹನ್ ಮಾರ್ಕೆಟಿಂದ ಇದು ಆಟೋ ನಗರಲ್ಲಿ ಜೈ ಭೀಮ್ ನಗರ್ ತನಕ ನಮ್ಮ ಸಪ್ಲೈ ಬರ್ತದೆ ಸರ್. ಮೋಹನ್ ಮಾರ್ಕೆಟ್, ಶಿವನಗರ್, ದೇವಿ ಕಾಲೋನಿ ಹೊಸ ಬಸ್ ಸ್ಟ್ಯಾಂಡ್ ಹತ್ರ ಅಲ್ಲಿಂದ ಹಿಡ್ಕೊಂಡು ಜೈ ಭೀಮ್ ನಗರ್ ತನಕ ಬರ್ತದೆ ಸರ್. ಆಟೋ ನಗರಲ್ಲಿ Jai Bhim Nagar police quarters back side ಇರೋದು, ಅಲ್ಲಿ ತನಕ ನಮ್ಮ ಸಪ್ಲೈ ಬರ್ತದೆ ಸರ್. ಅಲ್ಲಿ ತನಕ ನಾವು 3 ಜನ ಓಡಾಡ್ತೀವಿ ಸರ್, ನಾನು, ಕಲ್ಲಪ್ಪ, ಆನಂದ್ ಅಂತ.
ಮತ್ತು ಮಿಕ್ಕೆ ಬಡಾವಣೆಗಳಿಗೆಲ್ಲ ಯಾರು?
ಮಿಕ್ಕೆ ಬಡಾವಣೆಗಳಿಗೆಲ್ಲ ನಮ್ಮ ವಾಟರ್ ಮ್ಯಾನ್ ಅವ್ರದವ್ರದ್ದೇ ಅಂತಂದು ಈ ಇಂತಿಷ್ಟು ಈ ಟಾಕಿನಿಂದ ಇಲ್ಲಿವರೆಗೂ ಅಂತಂದು ಅವ್ರದವ್ರಿಗೆ ಒಪ್ಸಿಂದವ್ ಸರ್. ಆ ಕಡೆ ಗುಂಪ ಆ ಕಡೆ ಎಲ್ಲ ಬೇರೆ ಬೇರೆ ಹಾಗೆ.
ಡೈಲಿ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಬಿಡ್ತೀರಿ ನೀರು?
ನೋಡಿ ಸರ್, ಬೆಳಗ್ಗೆ ಮುಂಜಾನೆ ಸ್ಟಾರ್ಟ್ ಮಾಡಿದೆ ಅಂದ್ರೆ ಸಾಯಂಕಾಲ 8, 8:30 ತನಕ ಕಂಟಿನ್ಯೂ ನೀರು ರನ್ನಿಂಗ್ ಇರ್ತದೆ ಸರ್. ಏರಿಯಾ ವೈಸ್ 8, 8:30ಯಿಂದ ಮತ್ತೆ ನೈಟ್ ಡ್ಯೂಟಿ ಇದ್ದವರು ಟಾಕಿ ಲೋಡ್ ಮಾಡ್ಕೋತೀವಿ ಸರ್. ಬೆಳಗ್ಗೆ 6, 7 ತನಕ ಲೋಡಿಂಗ್ ಮಾಡ್ಕೋತೀವಿ ಸರ್.
ನನ್ನ ಹೆಸರು ರಮೇಶ್ ಸರ್. ಪಂಪ್ ಆಪ್ರೇಟ್ರ್ ಅಂದ್ರೆ ಎಲೆಕ್ಟ್ರಿಕಲ್ ಮಾಡ್ತೀನಿ ಸರ್. ಕೆಲವೇ 7 ತಿಂಗಳಿಂದ 8 ತಿಂಗಳಿಂದ ಪೇಮೆಂಟ್ ಆಗಿಲ್ಲ. ಅದರಲ್ಲಿ ಒಂದು ತಿಂಗಳು ಪೇಮೆಂಟ್ ಮಾಡ್ರೆ 7 ತಿಂಗಳದು ರೊಕ್ಕಸ್ಕೊಂತಾರೆ ಸರ್. ಫಸ್ಟು ಈಶ್ವರ್ ಖಂಡ್ರೆ ಅವ್ರ ಬಲ್ಲಿ ಹೋದೆವು, ಸೆಕೆಂಡು ರಹೀಮ್ ಖಾನ್ ಅವ್ರ ಬಲ್ಲಿ ಹೋದೆವು, ಅಲ್ಲಿಂದ ರಮ್ಯಾ ಮೇಡಮ್ ಅವ್ರು ಬಂದರು, ಅವ್ರ ಹತ್ರ ಹೋದೆವು. ಸೆಕೆಂಡು AC ಸಾಬ್ರಿಗೆ ಕೊಟ್ಟರು ಸರ್. AC ಸಾಬ್ರು 2 ತಿಂಗಳು ಮಾಡ್ತಾ ಅಂದರು ಪೇಮೆಂಟು. ಅದ್ರ ಬಾದ್ ಅವ್ರು ಭೀ ಮಾಡಿಲ್ಲ. ಈಗ ಹೊಸ IS ಸಾಬ್ರ ಬಲ್ಲಿ ಹೋದರು, ಮಾಡ್ತಪ್ಪ ವಸೂಲು ಮಾಡಿರಿ, ನೀವು ಬಿಲ್ ವಸೂಲು ಮಾಡಿರಿ, ಎಷ್ಟು ಮಾಡಿರಿ ಅಂದರು. 2 ಕೋಟಿ 30 ಲಕ್ಷ ರೂಪಾಯಿ ವಸೂಲು ಮಾಡಿದೆವು ಸರ್. ಅದ್ರ ಮೇಲೆ ಭೀ ಕೊಡ್ಲಿಕ್ಕೆ ತಯಾರಿಲ್ಲ ಸರ್. ಮುಂಜಾನೆ ಕೊಡ್ತೇವೆ ಅಂತಾರೆ, ಬರ್ದಿಕ್ತಾರೆ ರೈಟಿಂಗ್ದಾಗ. ಮಧ್ಯಾಹ್ನ ಹೋದ್ರೆ ಮ್ಯಾಟ್ರ್ ಚೇಂಜ್ ಆಯ್ತು ಸರ್. ಮಧ್ಯಾಹ್ನದಿಂದ ಒಂದು ಮ್ಯಾಟ್ರು, ಮುಂಜಾನೆ ಒಂದು ಮ್ಯಾಟ್ರು. ಮತ್ತು ಹಿಂದಿಂದ ಹೋದೇವು ಅಂದ್ರೆ ನೀವು ಯಾರ ಬಲ್ ಮಾಡತ್ತೀರಪ್ಪ, AW ಬಲ್ ಹೋಗ್ರಿ, AW ಬಲ್ ತಗೋರಿ ಅಂತಾರೆ. AW ಸಾಬ್ರು ಎಲ್ಲಿಂದ ಕೊಡ್ತಾರೆ ಹೇಳ್ರಿ ಸರ್. AW ಸಾಬ್ರು ಅವ್ರ ಕೆಳಗೆ ಕೆಲಸ ಮಾಡೋರು, ಪರ್ಮನೆಂಟ್ದವ್ರು ಹಿಂಗೆ ಹೇಳಿದ ಬಾದು AW ಭೀ ಸಾಬ್ರು ನಮ್ಮ ಸಂಗಟ್ಯಾರ. ಅವ್ರ ಬಗ್ಗೆದಾಗ ಭೀ ಅಂದ್ರೆ ನೀ AW ಮನುಷ್ಯದ್ದಪ್ಪ, ಅವ್ರ ಬಲ್ ಹೋಗಿ ಪೇಮೆಂಟ್ ಕೇಳು, ಇವ್ರ ಬಲ್ ಕೇಳು, ಈ ಥರ ಮಾತಾಡ್ತಾರೆ. ಎಲ್ಲರೂ ದುಡಿಯೋದು ಒಂದೇ ಸರ್, ಎಲ್ಲರೂ ದುಡಿಯೋದು.
ಕೆಲಸ ಮಾಡಿದ್ರೆ ತಾರತಮ್ಯ ಮಾಡ್ಲತ್ತಾರ ಮ್ಯಾಗಿನ ಅಧಿಕಾರಿ.
ಹಾಂ ಹಾಂ ಸರ್, ಮೇಲಧಿಕಾರಿ ಇದೇ ಮಾಡತ್ತಾರೆ ಅವರು. ನೀವು ಅವ್ರ ಬಲ್ ಹೋಗಿ ಮಾಡ್ತೀರಿ, ಅವ್ರಿಗೆ ಕೇಳಬೇಕು ಪೇಮೆಂಟು, ಅವ್ರು ಹೇಳಿಂದ ಕೇಳ್ತೀರಿ ಅಂದ್ರೆ ಅವ್ರಿಗೆ ಕೇಳೋರ ಹತ್ತಾರ. ನಾ ಭೀ ನಿಮ್ಮ ಅಪ್ಲೇನೆ ದುಡಿಯವಪ್ಪ, ನಿಮಗೆ ಕೆಲಸ ತೆಕ್ಕೊಳಕ್ಕೆ ಇಕ್ಕೊಟ್ರೆ ನನಗೆ ನಿಮಗೆ ಪೇಮೆಂಟ್ ಕೊಡುವಂತ ಇಕ್ಕೊಡಿಲ್ಲ. ನೀವು ಭೀ ಕೆಲಸ ಮಾಡತ್ತೀರಿ, ನಿಮಗೆ ಭೀ ಪೇಮೆಂಟ್ ಬರಬೇಕು, ನಾ ಭೀ ಕೆಲಸ ಮಾಡ್ತಾ ನಾ ಮಾಡ್ರೆ ನನಗೆ ಬರ್ತದೆ ಅಂತ ಅಷ್ಟು ಹೇಳ್ತಾರೆ ಸರ್.